ಸನ್ ಪ್ರೀಮಿಯಂ ಅರ್ಪಿಸುವ ಕರಾವಳಿ ಕಿಚನ್, ಇದು ಕರಾವಳಿಯ ವಿವಿಧ ಖಾದ್ಯಗಳ ಸವಿರುಚಿ. ಈ ಸಂಚಿಕೆಯಲ್ಲಿ ಸಾವಿತ್ರಿ ಅವರು ವಿಶೇಷವಾದಂತಹ ಒಂದು ಡಿಶ್ ಅನ್ನ ಮಾಡಿಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಮೊದಲದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಹೇಗಿದ್ದೀರಿ? ಎಸ್, ಇವತ್ತು ಯಾವ ಡಿಶ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಿ?
ಹಲಸಿನ ಹಣ್ಣಿನ ಗಾರಿಯ.
ಓಕೆ, ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿ?
ಹಲಸಿನ ಹಣ್ಣಿನ ಗಾರಿಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಲಸಿನ ಹಣ್ಣಿನ ತೊಳೆ, ಬೆಳ್ತಿಗೆ ಅಕ್ಕಿ, ಬೆಲ್ಲ, ಏಲಕ್ಕಿ, ಬೇಕಿಂಗ್ ಸೋಡಾ, ಉಪ್ಪು ರುಚಿಗೆ ತಕ್ಕಷ್ಟು, Sun Premium refined sunflower oil.
S, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಎಸ್, ಮೊದಲದಾಗಿ ಏನ್ ಮಾಡ್ಬೇಕಿದೆ?
ಇದನ್ನ ಹಾಕ್ಬೇಕು, ಎಲ್ಲ ಗ್ರೈಂಡ್.
ಗ್ರೈಂಡ್ ಮಾಡ್ಬೇಕಾ? ಓಕೆ,
ಎಲ್ಲ.
ಎಲ್ಲ ಐಟಮ್.
ಎಲ್ಲ.
ಎಸ್ ವೀಕ್ಷಕರೇ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಲ ಐಟಮ್ ಅನ್ನ ಹಾಕ್ಬೇಕು.
ಇದನ್ನು ರುಬ್ಕೊಂಡು.
ಎಸ್, ಹಿಟ್ಟು ರೆಡಿ ಆಗಿದೆ. ನೆಕ್ಸ್ಟ್ ಆದ ಮಲ್ಪು ಬಾಣ್ಲೆ.
ಬನಲೆ. ಬಾಣಲೆ.
ಒಂದು ಬಾಣ್ಲೆನ ಇಡ್ಬೇಕು ಫಸ್ಟಿಗೆ. ಎಣ್ಣೆ ಬಾಣತೆ ನಾವು ಬಳಸ್ತಾ ಇದ್ದೇವೆ ಸನ್ ಪ್ರೀಮಿಯಂ ಆಯಿಲ್. ಇದು ಟೇಸ್ಟಿಗೆ ಹೆಸರಾಗಿರುವಂತಹ ಒಂದು ಸೂಪರ್ ಆಯಿಲ್. ಇದನ್ನೇ ಎಲ್ಲರೂ ಕೂಡ ಬಳಸಿ. ಎಸ್ ಎಸ್, ನೆಕ್ಸ್ಟ್ ಎಣ್ಣೆ ಕಾಯಿದೆ.
ಎಣ್ಣೆ ಕಾದು.
ಕಾದ ಮೇಲೆ
ಸ್ವಲ್ಪ ಸ್ವಲ್ಪನೇ ಸ್ಪೂನಲ್ಲಿ.
ಓಕೆ ಓಕೆ, ಕಾದಿದ ಅಂತ.
ಅದು ಈಗ ನೋಡ್ಬೇಕು.
ನೀವು ಇದನ್ನ ಎಲ್ಲಿ ಕಲ್ತ್ರಿ?
ಮನೆಯಲ್ಲಿ ಮನೆಯಲ್ಲಿ ಹೀಗೆ ಮಕ್ಕಳಿಗೆ, ಮಕ್ಕಳಿಗೆ ಮಾಡಿ.
ಮನೆಯಲ್ಲಿ ಹೀಗೆ ಸುಮ್ಮನೆ ಟ್ರೈ ಮಾಡಿದ? ಓಕೆ
ಕಾದಿದೆ ಎಣ್ಣೆ ಹಾಕಿ.
ಓಕೆ, ಹಾಕು.
ಹಾಕ್ಬೇಕು.
ಎಸ್, ಅದು ಕಾಯ್ತಾ ಇರ್ಲಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮನ ತಕೊಂಡು ಬರೋಣ ಬನ್ನಿ.
ಪಕ್ಕದ ಮನೆಗೆ ಫ್ರೆಶ್ ಆಗಿ ಬಂದಿರೋರು. Myself Paramesh.
Myself Pankaja.
This is for yourself.
Please take.
ಅದೇ ಗಾಳಿ, ಅದೇ ನೀರು, ನೀವು ಮಾತ್ರ ಬೀನ್ಸು, ನಾವು ಬೂದ್ ಗುಂಬಳ. How madam?
Madam, power star, super star, challenging star ಜೊತೆಗೆಲ್ಲ ಆಕ್ಟ್ ಮಾಡಿದಿರಲ್ಲ, ನಿಮ್ ಫೇವ್ರೆಟ್ ಸ್ಟಾರ್ ಯಾರು ಮೇಡಮ್?
Family star.
ಅವ್ರು ಯಾರು?
ಸಿನಿಮಾದಲ್ಲಿ ಕಷ್ಟದಲ್ಲಿರೋರ್ನ ಸ್ಟಾರ್ ಕಾಪಾಡ್ತಾರೆ. ನಮ್ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, family star.
S, ವಿರಾಮದ ಬಳಿಕ ಮತ್ತೆ ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಆಗ್ಲೇ ಎಣ್ಣೆಲಿ ಕಾಯ್ತಾ ಇತ್ತು, ಈಗ ಕಾದಿದೆ ಅನ್ಸುತ್ತೆ ಅಲ್ವಾ ಮೇಡಮ್?
ಕಾಯಿ.
ತೆಗಿವಲ್ಲ ಅದನ್ನ?
ಹಾಂ, ತೆಗಿ.
ತುಂಬಾ ಚೆನ್ನಾಗಿ ಕಲರ್ ಬಂದಿದೆ.
ಹಾಂ.
ನಿಮ್ಮ ಮಕ್ಕಳಿಗೆ ತುಂಬಾನೇ ಇಷ್ಟನಾ?
ಹಾಂ, ತುಂಬ ಇಷ್ಟ ಇದು. ಮಳೆಗಾಲದಲ್ಲೆಲ್ಲ ಒಳ್ಳೇದಾಗ್ತದೆ.
ಹಾ ಹೌದು. ಮತ್ತೆ ಹಲಸಿನಕಾಯಿ ಹಣ್ಣು ಮಳೆಗಾಲದಲ್ಲಿ ಹೆಚ್ಚಾಗಿ ಸಿಗೋದಲ್ಲ.
ಹಾಂ, ಹಾಂ, ಹೌದು ಹೌದು.
ಕೆಲವರಿಗೆ ಹಾಗೇನೆ ತಿನ್ನಕ್ಕೆ ಇಷ್ಟ ಆಗಲ್ಲ, ಅಂತವರಿಗೆಲ್ಲ ಹಾಗೇನೆ ತಿನ್ನಕ್ಕೆ ಇಷ್ಟ ಆಗಲ್ಲ ಕೆಲವರಿಗೆ.
ಇದು ಬಿಸಿ ಬಿಸಿ ಚೆನ್ನಾಗಿ ಆಗ್ತದೆ ತಿನ್ಲಿಕ್ಕೆ. ಹಾಂ, ಹೌದು.
ಅಂತವರಿಗೆಲ್ಲ ಈ ತರ ಮಾಡಿಕೊಟ್ರೆ ಬಾಯಿ ಚಪ್ಪರಿಸಿ ತಿಂತಾರೆ.
ಹಾಂ, ಒಳ್ಳೇದಾಗ್ತದೆ, ಹೌದು. ಎಲ್ಲೆಲ್ಲ ಆಗ್ತದೆ, ರುಚಿ ಆಗ್ತದೆ.
ಹಾ ಹೌದು. ಹಾ, ಸಿಹಿಯಾಗಿರ್ತದೆ ಸ್ವಲ್ಪ.
ಹಾಂ, ಹೌದು.
ಸಾಕಂತ ಲೋ ಫ್ಲೇಮ್ ಅಲ್ಲಿ ಇರ್ಬೇಕು.
ಹಾಂ.
ಕಾದಿದೆ, ತೆಗಿಬೇಕು.
ಎಸ್, ಡಿಶ್ ರೆಡಿ ಆಯ್ತು ಫೈನಲಿ.
ರುಚಿಯಾದ.
ಎಸ್ ವೀಕ್ಷಕರೇ, ಫೈನಲಿ ಡಿಶ್ ರೆಡಿ ಆಗಿದೆ. ಅದಕ್ಕೂ ಮುನ್ನ ಯಾವ ರೀತಿಯಾಗಿ ಮಾಡ್ಕೊಂಡು ಬಂದ್ರ ಅಂತ ಒಂದು ಜಸ್ಟ್ ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ಹಲಸಿನ ಹಣ್ಣಿನ ಗಾರಿಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಲಸಿನ ಹಣ್ಣಿನ ತೊಳೆ, ಬೆಳ್ತಿಗೆ ಅಕ್ಕಿ, ಬೆಲ್ಲ, ಏಲಕ್ಕಿ, ಬೇಕಿಂಗ್ ಸೋಡಾ, ಉಪ್ಪು ರುಚಿಗೆ ತಕ್ಕಷ್ಟು, Sun Premium refined sunflower oil. ಹಲಸಿನ ಹಣ್ಣಿನ ಗಾರಿಯ ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರಿಗೆ 9ರಿಂದ 10 ಹಲಸಿನ ಹಣ್ಣಿನ ತೊಳೆ, 1 ಗಂಟೆ ನೀರಲ್ಲಿ ನೆನೆಸಿಟ್ಟ 1 ಕಪ್ ಬೆಳ್ತಿಗೆ ಅಕ್ಕಿ, ಅರ್ಧ ಕಪ್ ಬೆಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಏಲಕ್ಕಿ, 1 ಚಿಟಿಕೆ ಬೇಕಿಂಗ್ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಈಗ ಒಲೆಯ ಮೇಲೆ ಒಂದು ಬಾಣಲೆಯನ್ನ ಇಟ್ಟು ಅದಕ್ಕೆ Sun Premium refined sunflower oil ಅನ್ನ ಹಾಕಿ ಅದು ಕಾದ ಮೇಲೆ ಒಂದು ಸಣ್ಣ ಚಮಚದ ಸಹಾಯದಿಂದ ನುಣ್ಣಗೆ ರುಬ್ಬಿಕೊಂಡ ಮಿಶ್ರಣವನ್ನ ಎಣ್ಣೆಯಲ್ಲಿ ಹಾಕಿ ಕರಿದರೆ ರುಚಿ ರುಚಿಯಾದ ಹಲಸಿನ ಹಣ್ಣಿನ ಗಾರಿಯ ಸವಿಯಲು ಸಿದ್ಧ.
ಎಸ್, ಟೇಸ್ಟ್ ಮಾಡೋ ಹೊತ್ತು ನೋಡೋ, ಟೇಸ್ಟ್ ಮಾಡಿ ಹೇಳ್ತೇನೆ ಯಾವ ರೀತಿ ಇತ್ತು ಅಂತ. ತುಂಬಾ ಚೆನ್ನಾಗಿ ಕಲರ್ ಬಂದಿದೆ, ನೋಡ್ಲಿಕ್ಕೆ ಕೂಡ ಒಂಥರ ಚೆನ್ನಾಗಿದೆ ಕಲರ್. ಟೇಸ್ಟ್ ಮಾಡಿ ನೀವು. ಚೆನ್ನಾಗಿ ಬಂದಿದೆ. ಮಕ್ಕಳಿಗೆಲ್ಲ ತುಂಬಾನೇ ಇಷ್ಟ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಬಾಯಿ ಚಪ್ಪರಿಸಿ ತಿನ್ನೋದಂತೂ ಪಕ್ಕ. ಎಸ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ರೀತಿಯಾದ ಸೂಪರ್ ಆದಂತ ಡಿಶ್ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳು. ಎಸ್, ನಮ್ಮ ಕರಾವಳಿ ಕಿಚನ್ ಕಾರ್ಯಕ್ರಮಕ್ಕೆ ಬಂದು ಒಂದು ಅದ್ಭುತವಾದ ಡಿಶ್ ಮಾಡಿಕೊಟ್ಟದಕ್ಕಾಗಿ ತುಂಬಾನೇ ಧನ್ಯವಾದಗಳು. ಎಸ್, ನಮ್ಮ ಕಡೆಯಿಂದ ಸನ್ ಪ್ರೀಮಿಯಂ ಆಯಿಲ್ ನಿಮ್ಗಾಗಿ, ಇದನ್ನೇ ಬಳಸಿ ಅಡುಗೆಗೆ ತುಂಬಾನೇ ರುಚಿಯಾಗಿರತ್ತೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ಡಿಶ್ ಅನ್ನ ಮಾಡಿಕೊಟ್ರು ಸಾವಿತ್ರಿ ಅವರು. ಎಸ್, ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.